ಅಂತ ಹೇಳಿ ಮನೆ ಮೇಡಮ್ ಅವರು ಇವತ್ತು ಹೇಳಿ.
ಪಲ್ಲಕ್ಕಿ ಉತ್ಸವ ಧಾರ್ಮಿಕ ಸಭೆಯಲ್ಲಿ ಶಾಸಕ ಮತ್ತಿಮಡು ಅವರು ಮಾತನಾಡಿದರು.
ಅದು ದಯವಿಟ್ಟು ಪ್ರೊಸೆಸ್ ಜಲ್ದಿ ಚಾಲೂ ಮಾಡ್ರಿ. ಇವತ್ತು ಈ ಕಾರ್ಯಕ್ರಮ ಎಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ಆ ತಾಯಿ ದೇವಿ ಮಾತಾಡಿಗೆ ಇಷ್ಟೇ ಕಳ್ಕೊಳ್ಳೋದು, ಮುಂದಿನ ದಿನಗಳಲ್ಲಿ ಈ ವರ್ಷ ಅಂತೂ ರೈತರೆಲ್ಲ ಪರೇಶಾನ್ ಅದಾರ. ಎಲ್ಲ ಬೆಳೆಗಳು ಹೋಗಿದ್ವು, ಎಲ್ಲ ಏನು ಉಳಿದಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ತಾಯಿ ದೇವಿ ಮಾತಾಜಿ ಅವರ ಬಳಿ ಮುಂದಿನ ದಿನಗಳಲ್ಲಿ ರೈತರೆಲ್ಲ ಒಳ್ಳೇದು ಖುಷಿಯಾಗಿರ್ಲಿ, ಈ ಭಾಗದ ರೈತರೆಲ್ಲ ಬೆಳೆಗಳೆಲ್ಲವೂ ಕೂಡ ಚೆನ್ನಾಗಿ ಆಗ್ಲಿ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲ ಮುಖಾಂತರ ಕೂಡ ನಾವು ಕೂಡ ಪಾದಯಾತ್ರೆ ಹೋಗಿ ನಮಗೇನು ಬಿಡ್ಕೊಂಡು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರೈತರೆಲ್ಲ ಖುಷಿಯಾಗಿರ್ಲಿ ಅಂತ ಹೇಳಿ ತಾಯಿ ಮತ್ತೆ ಪಾದಯಾತ್ರೆ ಮುಖಾಂತರ ದರ್ಶನ ಮಾಡಿ ಬಂದಿದ್ದೀನಿ. ನೀವೆಲ್ಲರೂ ಕೂಡ ಅದು ಓಕಳಿ ಗ್ರಾಮದಲ್ಲಿ ಹೆಚ್ಚು ಮತ ಹಾಕಿ ಈ ಕ್ಷೇತ್ರದ ಎರಡು ಬಾರಿ ನಾನು ಶಾಸಕರು ಮಾಡ್ಲಿಕ್ಕೆ ವೇದಿಕೆ ಮೇಲೆ ಕೂತಂತ ಎಲ್ಲ ಹಿರಿಯರು, ಮುಂಭಾಗ ಕೂತ ನಮ್ಮ ತಾಯಂದ್ರೆಲ್ಲ ಆಶೀರ್ವಾದದಿಂದ ಈ ಕ್ಷೇತ್ರದ ಎರಡು ಬಾರಿ ನಾನು ಶಾಸಕರು ಮಾಡಿಕೊಟ್ಟಿದ್ದೀರಿ. ಓಕಳಿ ಗ್ರಾಮ ಅತಿ ಪ್ರೀತಿಯಾದಂತ ಓಕಳಿ ಗ್ರಾಮ ನಮ್ಮನೆ. ನಾ ಹೆಂಡತಿ ಹೇಳಿದ, ನಿನ್ನೆ ಹೋಗಿ ಬಂದಿದ್ದೀ, ಮೊನ್ನೆ ಹೋಗಿ ಬಂದಿದ್ದೀ, ಯಾಕೆ ನಾ ಇವತ್ತು ಹೋಗ್ಲಿ ಅಂತ ಅವ್ರಿಗೆ ಹೇಳೋದು ಕೇಳಿಲ್ಲ. ಅವರು ಪೂಜೆ ಮಾಡಿ ಬಿಟ್ಟು ಬಂದು ಹೇಳಿದ್ರು, ರೊಟ್ಟಿಗಳು ಫೋನ್ ಮಿಸ್ ಏನೋ ಮಾಡ್ರಿ ಅಂತ ಹೇಳಿ. ಅದೇ ಯಾಕಂದ್ರೆ ಹೋದ್ರು ಬಿಟ್ಟರು ಗೊತ್ತಿಲ್ಲ, ಓಕಳಿ ಒಂದು ಹೋಗ್ತಾರೆ ಅಂತ ಕಳಿಸಿದ್ದಾರೆ. ಇದು ಮುಗಿಸಿ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಹೋಗೋದಿದೆ. ಆದ್ರೆ ತಮ್ಮ ಜೊತೆ ನಾನು ಕೂಡ ಸ್ವಲ್ಪ ಪ್ರಸಾದ ವ್ಯವಸ್ಥೆ ಮಾಡ್ಕೊಂಡು ಬೇರೆ ಕಡೆ ಹೊರಗೆ ಅನುಮತಿ ಮಾಡಿ ಕೆಲಸ ಮಾಡಲ್ಲ. ರೈತರ ಬಗ್ಗೆ ಎಕರೆಗೆ 50,000 ಪರಿಹಾರ ಕೊಡ್ರಿ ಅಂತ ಕೇಳಿದ್ವಿ. ಏನು ಬೇಡ ನಮ್ಗೆ, 5 ವರ್ಷ ಖಾಲಿ ಇರ್ತೀವಿ ನಾವೇನು ಅಭಿವೃದ್ಧಿ ಮಾಡಲ್ ಗೊತ್ತದ, ಈ ಸರ್ಕಾರ ನಿಮ್ಗೆಲ್ಲ ಗೊತ್ತದ. ಅಟ್ಲೀಸ್ಟ್ ರೈತರು ಪರಿಹಾರ ಕೊಡ್ತಕ್ಕಂಥವ್ರೆ ಜಲ್ದಿ ಪರಿಹಾರ ಕೊಡ್ರಿ, ಎಕರೆಗೆ 50,000 ಕೊಡ್ರಿ ಅಂತ ಅಧಿವೇಶನ ಮಾತಾಡಿ ನೋಡಿ ನೀವು. ಹಿಂದಿನ ಇನ್ಶೂರೆನ್ಸ್ ದುಡ್ಡೇ ಈಗ ಹಾಕ್ತಾ ಇದಾರೆ, ಇನ್ನ ಒಂದೊಂದು ಒಂದೊಂದು ಇನ್ನ ಹಿಂದಿನ ಮುಗಿದಿಲ್ಲ. ಅದಕ್ಕೆ ಜಲ್ದಿ ಆದಷ್ಟು ಬೇಗ ಏನೇನ್ ಮಾಡ್ಬೇಕಂತ ನಿಮ್ ಜೊತೆ ನಾವು ಬರ್ತೀವಿ.